ದಿನದ ಆಚರಣೆ ನಡೆಯಲಿದೆ. ಆದ ಅದೇ ರೀತಿಯಾಗಿ ಅಬ್ಬಾಸ್ ಅಲಿ ಅಪ್ಪಾಜಿಯವರು ಕೂಡ ಈ ಒಂದು ಆಸನರಾಗಬೇಕೆಂದು ವಿನ್ನಪ. ಅದೇ ರೀತಿಯಾಗಿ ಅಮ್ಮನವರು ಕೂಡ ಈ ವೇದಿಕೆಯನ್ನು ಅದೇ ರೀತಿಯಾಗಿ ಅಬ್ಬಾಸ್ ಅಲಿ ಅಪ್ಪಾಜಿಯವರು ಕೂಡ ವೇದಿಕೆಯನ್ನು ಆಹ್ವಾನ ಮಾಡಿಸಬೇಕು. ಅದು ಖಾದರ್ ಬಾಷಾ ಅಪ್ಪಾಜಿಯವರು ಕೂಡ ಈ ಒಂದು ವೇದಿಕೆಯ ಆಹ್ವಾನ ಮಾಡಬೇಕು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೈದರ್ ಅಲಿ ಮೌಲಾ ಅವರ ಬಗ್ಗೆ ಒಂದು ಹಿತನುಡಿಗಳನ್ನು ಅಪ್ಪಾಜಿಯವರು ಮಾತಾಡಬೇಕೆಂದು ವಿನ್ನಪ.
ಅಲೈಕುಂ. ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಹಬೀಬನಾ ನಬಿಯನಾ ಮೌಲಾನಾ ಮುಹಮ್ಮದಿನ್ ವಸಲ್ಲಿಂ. ಅಸ್ಸಲಾತು ವಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ನನ್ನ ಗುರುವಿನಾದ ಅಬ್ಬಾಸ್ ತಾತನವರನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಸಿಕೊಂಡು ಮತ್ತು ಚಿರುತಪಲ್ಲಿ ಗ್ರಾಮದ ದೇವರುಗಳನ್ನು ನನ್ನ ಹೃದಯದಲ್ಲಿ ನೆನೆಸಿಕೊಂಡು ಮತ್ತು ಸುತ್ತಮುತ್ತ ಗ್ರಾಮದ ದೇವರುಗಳನ್ನು ನನ್ನ ಹೃದಯದಲ್ಲಿ ನೆನೆಸಿಕೊಂಡು ಮತ್ತು ನನ್ನ ತಂದೆ ತಾಯಿಯ ಪಾದಕ್ಕೆ ಹಣೆ ಮಣಿದು ಮತ್ತು ಇಲ್ಲಿ ಕುಂತಿರುವ ಎಲ್ಲ ಸದ್ಭಕ್ತಾದಿಗಳಿಗೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತು ಹೈದರ್ ಅಸದುಲ್ಲಾ ಮೌಲಾ ಅಲಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತು ಇವತ್ತು ತೇರಾ ರಜಬ್ ಅಂತ ಅಂತಾರೆ. ಅಂದರೆ ಹೈದರ್ ಅಲಿ ಹುಟ್ಟಿದ್ದು ತಿಂಗಳ, ಈ ಹುಟ್ಟಿದ ತಿಂಗಳಲ್ಲಿ ರಜಬ್ ಅಂತ ಇಟ್ಟಾರ. ಅಂದರೆ ಅವರು ಕಾಬಾನಲ್ಲಿ ಹುಟ್ಟಾರಂತ, ಕಾಬಾನಲ್ಲಿ ಹುಟ್ಟಾರ. ಅವರು ಹುಟ್ಟಿದಾಗ ಇವಾಗ ಒಂದು ಕೂಸು ಹುಟ್ಟಿದಾಗ ಒಂದು ಕೂಸು ಅಳಿತೈತಿ, ಮತ್ತೆ ಕೊಣತರ್ದೈತೈತಿ, ಮತ್ತೆ ಅಪ್ಪ ಅಮ್ಮನ ನೋಡ್ತೈತಿ. ಆದರೆ ಇವರು ಕೊಣ್ತರ್ದಿಲ್ಲ, ಹತ್ತಿಲ್ಲ, ನೋಡಿಲ್ಲ. ಆಮೇಲೆ ಇದು ಮಾತು ಪೈಗಂಬರ್ ತಲೆ ಹೋಯ್ತು. ಪೈಗಂಬರ್ ತಲೆ ಹೋದಾಗ ಅವ್ರು ಪೈಗಂಬರ್ ಇಲ್ಲಿ ಬಂದರು, ಕಾಬಾದೇವಿ ಒಳಗೆ ಬಂದರು. ಆಮೇಲೆ ಕೈಯಾಗ ಇಟ್ಕೊಂಡ್ರು. ಇಟ್ಕೊಂಡ್ಮೇಲೆ ಫಸ್ಟ್ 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 ಅವರು ಪೈಗಂಬರನ ನೋಡಿ ನೋಡಿದರು. ಆಮೇಲೆ ಹಾಲು ಕುಡಿತು, ಹಾಲು ಕುಡಿದ್ರು ಮತ್ತು ಅಳಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗ ಅವರು ತನ್ನ ಮನ್ಯಾಗ ಬೆಳೆದಿಲ್ಲ, ಪೈಗಂಬರ್ನವ್ರು ಪೈಗಂಬರ್ನವ್ರ ಮನ್ಯಾಗ ಬೆಳೆದಾರ, ಮನ್ಯಾಗ ಬೆಳೆದಾರ. ಮತ್ತು ಅವರನ್ನು ಹೈದರ್ ಅಂತ ಕರೀತಾರೆ ಮತ್ತು ಅಸದುಲ್ಲಾ ಅಂತ ಕರೀತಾರೆ. ಅಸದುಲ್ಲಾ ಅಂದರೆ ಇವಾಗ ಅಲ್ಲಾನ ಸಿಂಹ, ಅಲ್ಲಾನ ಸಿಂಹ ಅಂತ ಕರಿತಾರೆ. ಇವಾಗ ಅಲ್ಲಾನ ಸಿಂಹ ಅಂತಲ್ಲಿ ಅಲ್ಲ ಅಂತ ಕತ್ತಿ ಇರ್ಬೇಕು. ಅಲ್ಲನ್ ಕತ್ತಿ ಅಂದ್ರೆ ಎರಡು ಚೂಪ್ ಇರ್ತಾವ, ಅದು ಅಲ್ಲನ್ ಕತ್ತಿ ಅಂತ ನಿಶಾನ್ ತೋರಿಸ್ತಾರ, ಕತ್ತಿ ಅಂತ ನಿಶಾನ್ ತೋರಿಸ್ತಾರ. ಮತ್ತು ಒಂದ್ಸಲ ಏನಾಯ್ತಂದ್ರೆ ಖೈಬರಿಂದ ದರ್ವಾಜ ಎರಡು ಬೊಳ್ಳಿನಿಂದ ಎತ್ತಾರ. ಅದು ಸಾವಿರ ಕಿಲೋ ಇತ್ತದು. ಸಾವಿರ ಕಿಲೋನ ಎರಡು ಬೊಳ್ಳಿನಿಂದ ಒಬ್ಬತ್ತೆ ಎತ್ತಾರ. ಮತ್ತು ಹದಿನಾಲ್ಕು ನೂರು ಮಂದಿ ಇದ್ರು. ಏಳ್ನೂರನ್ನ ಅವರು ಒಬ್ಬರೇ ಹೋದಾರ ಮತ್ತೆ ಕೊಲ್ಯಾರ. ಮತ್ತು ಏಳ್ನೂರು ಮಂದಿನ ಬೇರೆ ಮುಸ್ಲಿಮರು ಕೊಲ್ಯಾರ. ಕೊಲ್ಲಿದ್ಮೇಲೆ ಅವ್ರು ಖೈಬರ್ ಬಂದ. ಖೈಬರ್ ಬಂದ್ಮೇಲೆ ಆತ ನನಗೆ ನಮ್ಮಮ್ಮ ನನಗೆ ಖೈಬರ್ ಅಂತಿಟ್ಟಾರ, ಹ್ಞೂ ನಾ ಒಬ್ಬತ ಸಾವಿರ ಮಂದಿನ ಹೊಡಿಬೋದು, ನೀ ಯಾರಂತ ಕೇಳ್ತಾರೆ. ಆಮೇಲೆ ಮತ್ತು ಹೈದರ್ ಅಲಿ ಅಂತಾರೆ, ನಮ್ಮಮ್ಮ ನನಗೆ ನನ್ನ ಹೆಸರು ಹೈದರ್ ಅಂತ ಇಟ್ಟಾರ. ಹೈದರ್ ಅಂದರೆ ಹುಲಿ, ಸಿಂಹ, ಸಿಂಹ, ಹೈದರ್ ಅಂದರೆ ಸಿಂಹ. ಅವಾಗ ಖೈಬರಿಗೆ ಒಂದು ಮಾತು ನೆನಪು ಬರುತ್ತೆ, ನಮ್ಮ ಮಕ್ಕಳು ನನ್ನ ಮಕ್ಕಳು ಸಾವಿರ ಮಂದಿನ ಹೊಡಿಬೋದು, ಆದರೆ ಯಾವತ್ತು ಹೈದರ್ ಅಂತ ಮನುಷ್ಯ ತಲ್ಲಿ ಹೊಡೆಯೋಕ್ಕಾಗಲ್ಲ, ಅಷ್ಟು ದೊಡ್ಡ ಶಕ್ತಿ ಅವ್ರ ತಲೆ ಅಂತಂತಾರೆ. ಆಮೇಲೆ ಅವ್ರ ಅಮ್ಮನ ಮಾತು ತಪ್ಪಿಸ್ಬಿಡ್ತಾನೆ, ಅವ್ರ ತಲೆ ಹೋಗ್ತಾನೆ ಜ ಹೊಡ್ಯಾಕ. ಆಮೇಲೆ ಫಸ್ಟ್ ಏಟ್ ಹೊಡಿತಾನೆ, ಅದು ಮಿಸ್ ಆಗ್ಬಿಡುತ್ತೆ. ಆಮೇಲೆ ಹೈದರಲ್ಲಿ ಒಂದು ಏಟ್ ಹೊಡಿತಾರ, ಅರ್ಧ ಪೀಸ್ ಆಗ್ಬಿಡುತ್ತೆ ಬಾಡಿ. ಅಂತ ಶಕ್ತಿಶಾಲಿ ಅಂತ ವ್ಯಕ್ತಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ.